ಕನ್ನಡ ಭಾಷೆ ಮಾತನಾಡ್ತಕ್ಕಂಥವ್ರು ನೀವು ಚಾಮರಾಜನಗರದಿಂದ ಪ್ರಾರಂಭ ಮಾಡಿದ್ರೆ ಒಂದೊಂದು 100 ಕಿಲೋಮೀಟರ್ಗೂ ಒಂದೊಂದು ವಿಭಿನ್ನವಾದಂತ ರೂಪವನ್ನು ಪಡ್ಕೊಳ್ಳುತ್ತೆ ಕನ್ನಡ. ಈಗ ನಿಮ್ಮ ಇಲ್ಲಿ ಮಾತನಾಡ್ತಕ್ಕಂಥ ಕನ್ನಡ ಭಾಷೆ ಸೊಗಡೆ ಬೇರೆ, ಹುಬ್ಳಿ ಆ ಕಡೆ ಹೋದ್ರೆ ಅದೇ ಬೇರೆ, ನಮ್ಮ ಬೆಂಗಳೂರು ಕನ್ನಡವೇ ಬೇರೆ, ಮೈಸೂರು ಕನ್ನಡವೇ ಬೇರೆ, ಜೊತೆಗೆ ನಮ್ಮ ಮಂಗಳೂರು ಕನ್ನಡ ಬೇರೆ. ಅಂದ್ರೆ ಕನ್ನಡ ವಿವಿಧ ರೂಪದಲ್ಲಿ ಮಾತನಾಡ್ತಕ್ಕಂಥ ಜನ ನಮ್ಮ ಕರ್ನಾಟಕದಲ್ಲಿದ್ರು. ಅವರೆಲ್ಲರನ್ನು ಒಗ್ಗೂಡಿಸಿ ಒಂದು ರಾಜ್ಯ ಅಂತ ಮಾಡೋಣ ಅಂತ ಹೇಳಿ ಏಕೀಕರಣವಾದಂತ ದಿನ ನವೆಂಬರ್ 1, 1956. ಆ ದಿನವನ್ನ ನಾವೆಲ್ಲರೂ ಹಬ್ಬದ ರೀತಿ ನವೆಂಬರ್ 1ನೇ ತಾರೀಕು ನಾವು ಆಚರಣೆ ಮಾಡ್ತೀವಿ. ಮೊದಲು ಅದನ್ನ ಮೈಸೂರು ರಾಜ್ಯ ಅಂತ ಕರೀತಾ ಇದ್ರು 1956ರಲ್ಲಿ ಏಕೀಕರಣ ಆದಾಗ. ಅದನ್ನ 1973ರಲ್ಲಿ ಕರ್ನಾಟಕ ಅಂತ ಹೇಳಿ ಮರುನಾಮಕರಣ ಮಾಡ್ತಾರೆ. ಸೊ ಆ ಒಂದು ಸವಿ ನೆನಪಿಗೆ ನಾವೆಲ್ಲರೂ ಸೇರ್ಕೊಂಡು ನಾವು ಕನ್ನಡ ಮಾತನಾಡ್ತಕ್ಕಂಥ ದಿನವನ್ನ, ಅಂದ್ರೆ ನಾವೆಲ್ಲರೂ ಒಂದಾದಂತ ದಿನವನ್ನ ಆಚರಣೆ ಮಾಡೋದೇ ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವ. ಅದನ್ನ ನವೆಂಬರ್ 1ಕ್ಕೆ ನಾವೆಲ್ಲರೂ ಮಾಡ್ಬೇಕು. ಆದ್ರೆ ನಾವು ಕನ್ನಡಿಗರು ಕೇವಲ ನವೆಂಬರ್ 1ಕ್ಕಷ್ಟೇ ಸೀಮಿತವಾಗದೆ ನಾವು ಯಾವ ದಿನ ಬೇಕಾದ್ರೂ ನಮ್ಮ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ನಮ್ಗೆ ಅಧಿಕಾರ ಇದೆ, ನಮ್ಗೆ ಅವಕಾಶ ಇದೆ ಅಂತ ಹೇಳಿ ನಾವು ಪ್ರತಿದಿನ ಆಚರಣೆ ಮಾಡ್ತಾ ಇದ್ದೀವಿ. ಏನ್ 30ಕ್ಕೆ ಸೀಮಿತ ಅಂತ ಏನಿಲ್ಲ, ನೀವು ಡಿಸೆಂಬರ್ ಅಲ್ಲೂ ಮಾಡ್ಬೋದು, ನೀವು ಜನವರಿಯಲ್ಲೂ ಮಾಡ್ಬೋದು, ಯಾವಾಗ ಬೇಕಾದ್ರೂ ಮಾಡ್ಬೋದು. ಸೊ ಆ ದಿನವನ್ನು ಇವತ್ತು ನಾವೆಲ್ಲರೂ ಬಹಳ ಪ್ರೀತಿಯಿಂದ ಒಂದು ದಿನ ಅಟ್ಲೀಸ್ಟ್ ನಾವೆಲ್ಲರೂ ಇಲ್ಲಿ ಕೂತು ಇಲ್ಲಿ ಒಂದಷ್ಟು ಅತಿಥಿಗಳ ಭಾಷಣಗಳ ಮೂಲಕ ಒಂದಷ್ಟು ನಮ್ಮ ಇತಿಹಾಸವನ್ನ ತಿಳಿಯೋದು, ಜೊತೆಗೆ ಬಂದ ಒಂದಷ್ಟು ನೃತ್ಯಗಳು, ಒಂದಷ್ಟು ನಮ್ಮ ನಾಡಿನ ಬಗ್ಗೆ ಒಂದಷ್ಟು ನೃತ್ಯ ರೂಪಕಗಳ ಮೂಲಕ ನಮ್ಗೆ ಮತ್ತೆ ಆ ಕನ್ನಡತನವನ್ನ ಬಡಿದಬ್ಬಿಸ್ತಕ್ಕಂಥ ಒಂದು ಆಚರಣೆ ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ. ಸ್ನೇಹಿತರೆ, ಇಲ್ಲಿ ಕನ್ನಡಕ್ಕಷ್ಟು ಸಮಸ್ಯೆ ಇಲ್ಲ. ರಿಪ್ಪನ್ಪೇಟೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕನ್ನಡವೇ ಮಾತಾಡೋದು, ಹೌದಾ? ಇಲ್ಲೆಲ್ಲ ಅಪ್ಪಟ ಕನ್ನಡ ಪ್ರದೇಶ ಇದು, ಇದ್ರಲ್ಲಿ ಯಾವ ಗೊಂದಲವೂ ಇಲ್ಲ, ಇಲ್ಲಿ ಯಾವ ಇದು ಇಲ್ಲ. ನೀವು ಯಾರನ್ನೇ ಬಂದು ನೀವು ಯಾವ ಭಾಷೆಯಲ್ಲಿ ಮಾತಾಡ್ಸಿದ್ರು ಇಲ್ಲಿ ಮಾತಾಡೋದು ಕನ್ನಡ ಮಾತ್ರ. ನೀವು ಕನ್ನಡ ಮಾತಾಡಿ ಅಂತ ಕೇಳ್ಬೇಕಲ್ಲ. ಆದರೆ ಸ್ವಲ್ಪ ಬೆಂಗಳೂರಿನ ಪರಿಸ್ಥಿತಿ, ಬೆಳಗಾವಿಯ ಪರಿಸ್ಥಿತಿ ಆ ರೀತಿ ಇಲ್ಲ. ಬೆಳಗಾವಿಯಲ್ಲಿ ನೀವು ನೋಡಿರ್ಬೋದು, MES ಒಂದಷ್ಟು ಪುಂಡ್ರು ಬಿಡದಂಗೆ ಬೆಳಗಾವಿ ನಮಗೆ ಸೇರ್ಬೇಕು ಅಂತ ಬೆಳಗಾವಿ ಒಳಗಡೆ ಇದ್ಕೊಂಡು ನಮ್ಮ ಆಧಾರ್ ಕಾರ್ಡು, ಸರ್ಕಾರ ಕೊಡ್ತಕ್ಕಂಥ ಸವಲತ್ತುಗಳು ಎಲ್ಲವನ್ನ ಇಲ್ಲಿ ಬಳಸಿಕೊಂಡು ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಿ ಅಂತ ದಿನಾ ಜಗಳ ಆಡ್ತಾರೆ. ಈಗ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ ಸ್ವಲ್ಪ ದಿನದಲ್ಲಿ, ಅದನ್ನ ಗೇರವ್ ಮಾಡ್ಬೇಕು ಅಂತ ಹೇಳಿ ಕಪ್ಪು ಬಾಟ ಪ್ರದರ್ಶನ ಮಾಡೋದಕ್ಕೆ ಕಾಯ್ತಾ ಕೂತಿದ್ದಾರೆ. ಸೊ ಅಲ್ಲಿ ನಮ್ಮಂತ ಹೋರಾಟಗಾರರ ಅವಶ್ಯಕತೆ ಇದೆ. ಅವರು ಸ್ವಲ್ಪ ನಾವೇನಾದ್ರೂ ಒಂದು ಚೂರು ಅವರಿಗೆ ಅವಕಾಶವನ್ನ ಕೊಟ್ರೆ ನಮ್ಮ ತಲೆ ಮೇಲೆ ಕೂತ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಈ ಹಿಂದೆ ಅಲ್ಲಿ ಕನ್ನಡ ಮಾತನಾಡಿದ್ರೆ ರೋಡ್ ರೋಡಲ್ಲಿ ಬಡಿಯೋರಂತೆ ಅಲ್ಲಿ. ಯಾಕಂದ್ರೆ ಬೆಳಗಾವಿಯಲ್ಲಿ ನಾವು ಹೋದಾಗ ಅಲ್ಲಿರ್ತಕ್ಕಂಥ ಈಗಿನ ಒಂದಷ್ಟು ಹಿರಿಯ ಕನ್ನಡಿಗರು ನಮ್ಗೆ ಹೇಳೋದು, ಅವಾಗ ಈಗಿನ ಪರಿಸ್ಥಿತಿ ಹಂಗಿಲ್ಲ. ಈಗ ಹೇಗಿದೆ ಅಂತಂದ್ರೆ ನಮ್ಮ ಕನ್ನಡ ಸಂಘಟನೆಗಳ ತಾಕತ್ತಿಗೆ ನವೆಂಬರ್ 1ನೇ ತಾರೀಕು ಮಾತ್ರ ಹೋಗಿ ಅಲ್ಲಿ ಗೋವಾ ವೆಸ್ಟ್ ಅಂತ ಒಂದು ಸರ್ಕಲ್ ಬರುತ್ತೆ, ಅದನ್ನ ಬಸವೇಶ್ವರ ವೃತ್ತ ಅಂತ ಕರೀತಾರೆ ಬೆಳಗಾವಿಯಲ್ಲಿ. ಅಲ್ಲಿ ನವೆಂಬರ್ 1ನೇ ತಾರೀಕು ಕನ್ನಡ ಅಂದ್ರೆ ಏನು ಕಪ್ಪು ಬಾವುಟವನ್ನು ಹಿಡಿದು ಕಪ್ಪು ದಿನಾಚರಣೆ ಅಂತ ಆಚರಿಸ್ತಾರೆ. ನಾವೆಲ್ಲರೂ ಇಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಾದ್ರೆ. ಆದ್ರೆ ಇನ್ನೊಂದು ಖುಷಿ ವಿಚಾರ ಏನ್ ಗೊತ್ತಾ, ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ಸರ್ ನಾವು ಒಂದು ಚಾಲೆಂಜ್ ತಗೊಂಡು, ಯಾವ ಜಾಗದಲ್ಲಿ ಆ MES ಪುಂಡರು ಕಪ್ಪು ಧ್ವಜವನ್ನ ಆಚರಿಸ್ತಾರಲ್ಲ, ಅದೇ ಜಾಗದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿನ ಸುಮಾರು 5,000 ರಿಂದ 10,000 ಜನರನ್ನ ಸೇರಿಸಿ ಕನ್ನಡ ಕುಣಿತ ಅಂತ ಹೇಳಿ ಕನ್ನಡದ ಕಾರ್ಯಕ್ರಮವನ್ನ ಕಳೆದ 3 ವರ್ಷದಿಂದ ಮಾಡ್ತಾ ಇದ್ರು. ಯಾಕಂದ್ರೆ ನಮಗೊಂದು ಹುಟ್ಟು ಗುಣ ಏನು ಅಂತಂದ್ರೆ ಸ್ವಲ್ಪ ಸ್ಪರ್ಧೆಯನ್ನ ತಗೊಳ್ಳೋದು ಅಂದ್ರೆ, ರಿಸ್ಕ್ ತಗೊಳ್ಳೋದು ಅಂದ್ರೆ ಬಹಳ ಇಷ್ಟ ನಮ್ಗೆ. ಯಾವುದನ್ನ ಆಗಲ್ಲ ಅಂತ ಹೇಳ್ತಾರೆ, ಅದನ್ನ ಮಾಡ್ತೀವಿ ಅಂತ ಹೋಗೋದು ನಮ್ಮ ಗುಣ. ಸೊ ಇಲ್ಲಿ ನಿಮ್ಗೆ ಆ ಸಮಸ್ಯೆಗಳಿಲ್ಲ ಸ್ನೇಹಿತರೆ. ಆದ್ರೆ ನಿಮ್ಮ ರಿಪ್ಪನ್ಪೇಟೆಯಿಂದಲೇ ಸಾಕಷ್ಟು ಜನ ಬೆಂಗಳೂರಿಗೆ ಬಂದಿದ್ದಾರೆ, ಸಾಕಷ್ಟು ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ಅಲ್ಲಿ ಉದ್ಯೋಗದಲ್ಲಿದ್ದಾರೆ. ಶಿವಮೊಗ್ಗದ ಹಲವಾರು ಭಾಗಗಳಿಂದ ತುಂಬಾ ಜನ ಕನ್ನಡಿಗರಿದ್ದಾರೆ. ನಿಮ್ಗೆ ಯಾವುದೂ ಬೇಡ, ಇದೇ ಸಿರ್ಸಿ ತಾಳಗುಪ್ಪ ನೀವು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಬ್ಯಾಂಕುಗಳಲ್ಲಿ ನೀವು ಹೋದ್ರೆ ಇವತ್ತು ಸಾಮಾನ್ಯ ಒಬ್ಬ ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡ್ ಇಂದ ಹಿಡಿದು ನೀವೊಂದು ಬ್ಯಾಂಕ್ ಅಲ್ಲಿ ಕೂತ್ಕೊಳ್ತಕ್ಕಂಥ ಮ್ಯಾನೇಜರ್ ವರೆಗೂ ನಮ್ಮ ಕನ್ನಡದವರು ಇವತ್ತು ಕಾಣಿಸ್ತಾ ಇಲ್ಲ. ಎಲ್ಲಿ ನೋಡಿದರು ಹಿಂದಿ, ಉತ್ತರ ಭಾರತದವರು, ಎಲ್ಲಿ ನೋಡಿದರು ತಮಿಳು, ತೆಲುಗು. ಇಲ್ಲಿ ನಿಮ್ಮ ಇಲ್ಲಿ ಕನ್ನಡ, ಅಪ್ಪಟ ಕನ್ನಡ ಮಾತಾಡ್ತಕ್ಕಂಥ ನಮ್ಮ ಜನ ಬ್ಯಾಂಕ್ ಹೋದ್ರೆ ಚಲನ್ ಕನ್ನಡದಲ್ಲಿಲ್ಲ. ಮೊದಲು 20 ವರ್ಷದ ಹಿಂದೆ ಹೋದ್ರೆ ಬರೀ ನಮ್ಗೆ ಮಂಗಳೂರವರೇ ಸಿಗ್ತಾ ಇದ್ರು ಬ್ಯಾಂಕ್ಗಳಲ್ಲಿ. ಬನ್ನಿ ಸರ್, ಈಗ ಬಂದ್ರ, ಕೂತ್ಕೊಂಡ್ರ, ಊಟ ಮಾಡಿದ್ರ, ಯಾವಾಗ ಬಂದ್ರಿ, ಕೂತ್ಕೊಳ್ಳಿ ಅಂತ ಈ ತರ ಕನ್ನಡದ ಶಬ್ದಗಳು ಕೇಳಿಸ್ತಾ ಇತ್ತು 20 ವರ್ಷದಿಂದ ಬ್ಯಾಂಕ್ಗಳಲ್ಲಿ. ಇವತ್ತು ನೀವು ಹೋದ್ರೆ ಕೇಳಿಸುತ್ತಾ? ಎಲ್ಲ ಉತ್ತರ ಭಾರತದವ್ರು ಬಂದು ಸೇರ್ಕೊಂಡಿದ್ದಾರೆ. ಹೇಗ್ ಸಾಧ್ಯವಾಯ್ತು? ಇದೇ ನಿಮ್ಮ ರಿಪ್ಪನ್ಪೇಟೆ ಬ್ಯಾಂಕ್ ಅಲ್ಲಿ ಅವನು ಎಲ್ಲೋ 600, 700, ಸಾವಿರಾರು ಕಿಲೋಮೀಟರ್ ದೂರದಿಂದ ಹೇಗ್ ಬಂದು ಇಲ್ಲಿ ಕೂತ? ಇದೇ ರಿಪ್ಪನ್ಪೇಟೆಯಲ್ಲಿ ಆ ಒಂದು ಕೆಪಾಸಿಟಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಲ್ವಾ? ಆ ಶಿಕ್ಷಣವನ್ನು ಪಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಲ್ವಾ? ಇದ್ದಾರೆ. ಆದ್ರೆ IBPS ಒಂದು ನಿಯಮ, ಹಿಂದಿ ಇಂಗ್ಲಿಷ್ ಅಲ್ಲಿ ಮಾತ್ರ ಏನೋ ಪರೀಕ್ಷೆಯನ್ನು ಬರಬೇಕು ಅಂತ ಅನ್ನೋದೊಂದು ನಿಯಮವನ್ನು ಮಾಡಿರೋದ್ರಿಂದ ಯಾವ ರಾಜ್ಯದಲ್ಲಿ ಹಿಂದಿಯನ್ನು ಮಾತನಾಡ್ತಾರೆ ಆ ಪ್ರದೇಶದ ಮಕ್ಕಳು ತಮ್ಮ ಸ್ವಂತ ಭಾಷೆ, ಮಾತೃಭಾಷೆ ಅವರಿಗೆ ಆರಾಮಾಗಿ ಪರೀಕ್ಷೆಯನ್ನು ಬರೆದು ಪಾಸ್ ಆಗಿ ಬಂದು ಇಲ್ಲಿ ಉದ್ಯೋಗವನ್ನು ಪಡಿತಾರೆ. ಆದ್ರೆ ನಮ್ಮ ರಿಪ್ಪನ್ಪೇಟೆನ, ಶಿವಮೊಗ್ಗನ, ನಮ್ಮ ಕರ್ನಾಟಕದಲ್ಲಿ ಹಲವಾರು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಕನ್ನಡ ಮಾತನಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ಭಾಷೆ ಅರ್ಥ ಆಗಲ್ಲ, ಎಕ್ಸಾಮ್ ಅನ್ನ ಕರೆಕ್ಟ್ ಆಗಿ ಬರೆಯಕ್ ಬರಲ್ಲ, ಫೇಲ್ ಆಗ್ತಾರೆ. ಅವ್ರ ಜಾಗ ನಮ್ಮ ಜಾಗವನ್ನು ಅವ್ರು ಬಂದು ಹಾಕ್ತಾರೆ. ಇದನ್ನ ದಯವಿಟ್ಟು ಸರ್ಕಾರಗಳು ತಡೆ ಹಿಡಿದು ನಮಗೆ ನ್ಯಾಯವನ್ನು ಕೊಡಬೇಕು. ಇವತ್ತು ನೀವು ಬೆಂಗಳೂರಲ್ಲಿ ಇರ್ತಕ್ಕಂಥ ಪ್ರೈವೇಟ್ ಕಂಪನಿಗಳು, ನೀವು ಯಾವ ಬಂದು ಒಂದ್ಸಲಿ ಇಲ್ಲಿ ಕೂತ್ಕೊಂಡು ಯೋಚನೆ ಮಾಡೋದಲ್ಲ, ಹೋರಾಟಗಾರರ ಅವಶ್ಯಕತೆ ಯಾಕಿದೆ ಅಂತಂತ ಹೇಳಿ. ನಾನು ಸುಮ್ಮನೆ ಇಲ್ಲಿ ನಿಮಗೆ ಹೇಳ್ತೇನೆ, ಮೊನ್ನೆ ಮೊನ್ನೆ ನಮ್ಮ ಮೆಟ್ರೋ ಅಂತ ಹೇಳಿ ಆ ಬೆಂಗಳೂರಿನ ಮೆಟ್ರೋ ನೀವೆಲ್ಲ ನೋಡಿದ್ದೀರ, ಅಲ್ಲಿ 50 ಜನ ಲೋಕೋ ಪೈಲಟ್ ಗಳನ್ನ ಆಯ್ಕೆ ಮಾಡೋದಕ್ಕೆ ಒಂದು ನೋಟಿಫಿಕೇಶನ್ ಹೊರಡಿಸ್ತಾರೆ. ಆ ನೋಟಿಫಿಕೇಶನ್ ಹೇಗಿತ್ತು ಅಂತಂದ್ರೆ, ಯಾವುದೇ ರಾಜ್ಯದ ವ್ಯಕ್ತಿ ಬಂದು ಆ ನೋಟಿಫಿಕೇಶನ್ ಪ್ರಕಾರ ಪರೀಕ್ಷೆ ಬರೆದು ಲೋಕೋ ಪೈಲಟ್ ಆಗಿ ನಮ್ಮ ಮೆಟ್ರೋ ಟ್ರೈನ್ ಅಲ್ಲಿ ಕೂತ್ಕೊಂಡು ಟ್ರೈನ್ ಓಡಿಸ್ಬೋದಿತ್ತು. ಅಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ, ಅಂದ್ರೆ ನಮ್ಮ ಕನ್ನಡಿಗರಿಗೆ ಅವಕಾಶವಿಲ್ಲದ ರೀತಿ ಅಲ್ಲಿ ಒಂದಷ್ಟು ನಿಯಮಗಳನ್ನ ಮಾಡಿದ್ರು. ನಮ್ಮ ತಂಡದ ಮುಖಾಂತರ ಅವತ್ತು ಬೆಳಿಗ್ಗೆ ಹೋದ್ರು, ಕೇಸಾದ್ರೆ ಆಗ್ಲಿ ಪರವಾಗಿಲ್ಲ, ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ಒಳಗ್ ನುಗ್ಗಿದ್ರು ನಮ್ಮ ಮೆಟ್ರೋದಲ್ಲಿ. ಇವತ್ತು ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡಿ, ಅದನ್ನ ಒಳಗಡೆ ನುಗ್ಗಿ ಎಚ್ಚರಿಕೆಯನ್ನ ಕೊಟ್ಟು ನಮ್ಮ ಮೆಟ್ರೋ ಮುಖ್ಯಾಧಿಕಾರಿಗಳಿಗೆ, ಸಂಜೆ ಒಳಗೆ ಏನಾದ್ರೂ ನೀವು ಇದನ್ನು ವಾಪಸ್ ಪಡಿಲಿಲ್ಲ ಅಂತಂದ್ರೆ ಕಚೇರಿಗೆ ಬೀಗ ಹಾಕೊಂಡು ಬೀಗ ಮನಗೋಯ್ತೀವಿ, ನೀವು ಒಳಗಡೆ ಇರ್ಬೇಕಾಗುತ್ತೆ ಅಂತ ಹೇಳಿ ಸಂಜೆ ಒಳಗಡೆ ಆ ನೋಟಿಫಿಕೇಶನ್ ರದ್ದು ಮಾಡಿ ಕನ್ನಡಿಗರಿಗೆ ಉದ್ಯೋಗ ಅಂತ ಹೇಳಿ ಮಾಡಿದ್ರು. ಆ 50 ಜನ ನಿಮ್ಮೂರಿನವರೇ ಆಗಿರ್ಬೋದು, ನಿಮ್ಮ ಸ್ನೇಹಿತರೇ ಆಗಿರ್ಬೋದು, ನಿಮ್ಮ ಸಂಬಂಧಿಕರೇ ಆಗಿರ್ಬೋದು. ಹೋರಾಟಗಾರರು ಯಾಕೆ ಬೇಕು ಅಂತಂತ ಹೇಳೋದಿಕ್ಕೆ, ಈಗ ಮೊನ್ನೆನೂ ಸಹ ಆಗ ಬೇಕರಿ ಕಾಂಡಿಮೆಂಟ್ಸ್ GST issue ಆದಾಗ ಸರ್ಕಾರದಿಂದ ತಪ್ಪಾಗಿದೆ ಏನಾಗಿದೆ ಗೊತ್ತಿಲ್ಲ, ಕಡೆಗೆ ಹೋರಾಟದಿಂದ ಅವ್ರಿಗೆ ನ್ಯಾಯ ಸಿಕ್ಕಿತ್ತು. ಕರೆಕ್ಟ್ ಅಲ್ಲ ಸರ್? ಇವತ್ತು ನಮ್ಮ ಸರ್ಕಾರಗಳು ಯಾವುದೇ ಆಗಿರ್ಬೋದು, ಇಂತಿಂತ ನಿರ್ದಿಷ್ಟವಾದ ಸರ್ಕಾರ ಅಂತ ನಾ ಹೇಳೋದಿಲ್ಲ. ನಮ್ಮ ಪರಿಸ್ಥಿತಿ ಹೇಗಿದೆ ಅಂದ್ರೆ ನಾವೇನನ್ನೇ ಪಡಿಬೇಕು ಅಂತಂದ್ರೆ ಹೋರಾಟದ ಮುಖಾಂತರವೇ ಪಡಿಬೇಕು. ಕಾನೂನಾತ್ಮಕವಾಗಿ ಅವಕಾಶ ಇದೆ. ಕನ್ನಡಿಗರಿಗೆ 80% ಉದ್ಯೋಗದ ಕೊಡೋದಕ್ಕೆ ಸೆಷನ್ ಇದೆ. ಸೆಷನ್ ಅಲ್ಲಿ ಅದನ್ನ ಪಾಸ್ ಮಾಡಿ ನಮಗ್ ಮಾಡ್ಬೋದಲ್ವ ಅವರು? ಮಾಡ್ಬೋದಲ್ಲ ಸರ್? ಅವ್ರಿಗೆ ಅಧಿಕಾರ ಇದೆಯಲ್ಲ, ಮಾಡಲ್ಲ. ಅದು ಕಾನೂನಾತ್ಮಕವಾಗಿ ಅವ್ರಿಗೆ ಅವಕಾಶ ಇದೆ, ಅದನ್ನ ಮಾಡಕ್ಕಾಗ್ತಾ ಇಲ್ಲ. ಆದ್ರೆ ನಾವು ಹೋರಾಟಗಾರರು ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಮಗೆ ಒಂದ್ ಸ್ವಲ್ಪ ಭಾವನಾತ್ಮಕವಾಗಿ ನಮ್ಮ ಭಾಷೆ ನೆಲದ ಬಗ್ಗೆ ಅಭಿಮಾನ ಇರೋದ್ರಿಂದ ಏನ್ ಮಾಡ್ತೀವಿ, ಕಂಪನಿಗಳಿಗೆ ಹೋಗ್ತೀವಿ. ಯಾವುದೇ ಒಂದು HR ಯಾರಿಗೋ ಸಿಕ್ಕಿದಾಗ, ಸರ್ ನಿಮ್ಮ ಕಂಪನಿಯಲ್ಲಿ 100 ಜನ ಇದಾರ, ಅಟ್ಲೀಸ್ಟ್ ಒಂದು 60-70 ಜನ ಕನ್ನಡದವ್ರಿಗೆ ಉದ್ಯೋಗ ಕೊಡಿ ಅಂತ ಹೇಳಿ ನಾವು ಹೋರಾಟವನ್ನ ಮಾಡ್ತೀವಿ. ಆ ಹೋರಾಟದಿಂದ ನಿಮ್ಮ ಇಲ್ಲಿನ ಭಾಗದವ್ರಿಗೆ ಕೆಲಸ ಸಿಗ್ಬೋದು, ಯಾರಿಗೂ ಬೇಕಾದ್ರೂ ಸಿಗ್ಬೋದು ಸ್ನೇಹಿತರೆ. ಅಂದ್ರೆ ಇಲ್ಲಿನ ಪರಿಸ್ಥಿತಿಗೂ ನಿಮ್ಮ ಈ ಊರಿನ ಪರಿಸ್ಥಿತಿಗೂ ಬೆಂಗಳೂರಿನ ಪರಿಸ್ಥಿತಿಗೂ ಬಹಳ ವ್ಯತ್ಯಾಸ ಇದೆ. ಹಾಗಾರಲ್ಲೂ ಬರಲಿ, ಬೆಳಗಾವಿಯಲ್ಲೂ ಬರೋವರೆಗೂ ನಮ್ಮ ಶ್ರಮ ನಿರಂತರವಾಗಿ ಸಾಗ್ತಾನೆ ಇರ್ತದೆ. ನಮ್ಗೆ ಯಾವಾಗ ಅಂತಂದ್ರೆ ನಮ್ಗೆ ಕನ್ನಡೀಕರಣವಾಗಿದೆ ಕರ್ನಾಟಕ ಅಂತ ಯಾವಾಗ ಅನ್ಸೋದು ಅಂತಂದ್ರೆ, ಎಲ್ಲಿ ಕೂತ್ಕೊಂಡ್ರು ಕಿವಿಗೆ ಕನ್ನಡ ಕೇಳಿಸ್ಬೇಕು, ಎಲ್ಲಿ ನೋಡಿದ್ರು ಕಣ್ಣಿಗೆ ಕನ್ನಡ ಕಾಣಿಸ್ಬೇಕು. ಅವಾಗ ನಿಜವಾದ ಕನ್ನಡದ ಅಸ್ಮಿತೆ ಉಳಿದಿದೆ ಅಂತ ಹೇಳಿ ನಮಗ ಅನಿಸ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ನಿಮ್ಮಲ್ಲಿ ಇನ್ನೊಂದೇನು ಅಂತಂದ್ರೆ, ಈಗ ಸ್ವಲ್ಪ ಇದನ್ನ ಆ ಶಬ್ದ ಬಳಸಬಾರ್ದು. ಇವತ್ತು ತುಂಬಾ ಜನ ನಿಮ್ಮ ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಶಾಲೆಗಳಿಗೆ ಸೇರಿಸ್ತಾರೆ, ನಿಜನಾ? ಆದ್ರೆ ಬೇಕು, ಇಂಗ್ಲಿಷ್ ಕಲಿಬೇಕು. ಯಾಕಂದ್ರೆ ಇವತ್ತಿನ ತಾಂತ್ರಿಕ ಯುಗ, ಇವತ್ತು ಬೆಳೀತಾ ಇರತಕ್ಕಂಥ ಜಾಗತೀಕರಣದಲ್ಲಿ ಇಂಗ್ಲಿಷ್ ಅವಶ್ಯಕತೆ ಇದೆ. ಅದಿಲ್ಲದೆ ನಾವೇನು ಮಾಡೋದಕ್ಕಾಗಲ್ಲ, ಅಷ್ಟು ಅದರ ಪ್ರಭಾವ ನಮ್ಮ ಮೇಲೆ ಬೀರಿದೆ. ಆದ್ರೆ ಶಾಲೆಗಳಲ್ಲಿ ಕಲೀಲಿ, ಬೇಡ ಅಂತ ಹೇಳಲ್ಲ. ಶಾಲೆಯಿಂದ ಮನೆಗೆ ಬಂದ ಮೇಲೂ ನೀವು ಊಟ ಮಾಡಿಸ್ಬೇಕಾದ್ರೂ ಅವ್ರಿಗೆ ಇಂಗ್ಲಿಷ್ ಅಲ್ಲೇ ಊಟ ಮಾಡಿಸ್ತೀನಿ, ಅವ್ರನ್ನ ಹೊರಗಡೆ ಆಟ ಆಡಿಸ್ಬೇಕಾದ್ರೂ ನಾನು ಇಂಗ್ಲಿಷ್ ಅಲ್ಲೇ ಆಟ ಆಡಿಸ್ತೀನಿ, ಅವ್ರನ್ನೆಲ್ಲಾರು ಹೋಗಿ ಏನಾದ್ರು ಖರೀದಿ ಮಾಡ್ಬೇಕಾದ್ರೂ ನಾನು ಇಂಗ್ಲಿಷ್ ಅಲ್ಲೇ ಖರೀದಿ ಮಾಡ್ತೀನಿ ಅನ್ನೋದಿದೆಯಲ್ಲ, ಈ ಮನೋಭಾವವನ್ನ ನಾವು ಕನ್ನಡಿಗರು ಬಿಡಬೇಕು.
ಇದನ್ನ ಬಿಟ್ಟಾಗಲೇ ಮಕ್ಕಳಲ್ಲಿ, ಆಮೇಲೆ ಇನ್ನೊಂದು, ಸಾಕಷ್ಟು ಪ್ರೈವೇಟ್ ಸ್ಕೂಲ್ಗಳು ಇವತ್ತು ಕನ್ನಡ ಮಾತನಾಡಿದ್ರೆ ದಂಡ ಹಾಕ್ತಾರೆ. ಹೌದಾ ಮೇಡಮ್? ಯಾರೋ ನಿವೃತ್ತ ಅಧ್ಯಾಪಕರಲ್ಲಿ ಎಲ್ಲೋ ನೋಡಿದೆ ನಾನು, ಹೊಟ್ಟೋಗ್ಬಿಟ್ರು ಅವರು. ಅಲ್ಲ, ನೀವು ಮಾಡಲ್ಲ ಮೇಡಮ್. ಇವತ್ತು ಪ್ರೈವೇಟ್ ಶಾಲೆಗಳು ಬೆಂಗಳೂರಿನಲ್ಲಿ ನಿಮ್ಮೆಲ್ಲರಿಗೂ ಜ್ಞಾಪಕ ಇರಲಿ, ಸಣ್ಣ LKG ಇಂದ ಅದೇನೋ ಕರೀತಾರೆ ಅವಕ್ಕೆ ಕಿಂಡರ್ ಗಾರ್ಡನ್, ಕಿಂಡರ್ ಗಾರ್ಡನ್ ಅಂತ ಹೇಳಿ ಅಲ್ಲಿಂದ ದೊಡ್ಡ ದೊಡ್ಡ ಸ್ಕೂಲ್ಗಳು ಓನರ್ಗಳು ಬಂದು ಎಲ್ಲ ಉತ್ತರ ಭಾರತದವರು, ಮಾಲ್ಗಳು ಉತ್ತರ ಭಾರತದವರು. ಮಾಲ್ ಒಳಗಡೆ ಪ್ರದರ್ಶನ ಮಾಡ್ತಾ PVR, INOX ಏನ್ ಥಿಯೇಟರ್ಗಳಿದೆಯಲ್ಲ, ಥಿಯೇಟರ್ಗಳು ಓನರ್ಗಳು ಅವರು. ಕನ್ನಡ ಚಿತ್ರಗಳನ್ನು ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ, ಮಾಲ್ಗಳಲ್ಲಿ ಕನ್ನಡಿಗರಿಗೆ ಅವಕಾಶ ಕೊಡೋದಿಲ್ಲ. ಇವತ್ತು ನಿನ್ನೆ ನೋಡಿ, ಒಂದು ಯಾವುದೋ ಒಂದು ಖಾಸಗಿ ಕಂಪನಿ, ಹೆಸರು ಬೇಡ, ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತಂದ್ರೆ 4 ಜನ ಬರದಂತೆ, ಬಾವುಟ ಹಾರಿಸ್ಕೊಡೋದಂತೆ, ಎಂಪ್ಲಾಯ್ಸ್ ಸಾವಿರಾರು ಜನ ಇದ್ದಾರೆ, ಅವ್ರಿಗೆ ಅವಕಾಶ ಕೊಡಲ್ಲ. ನೀವು ಆಚರಿಸಬೇಡಿ, ನಾವು ಆಚರಿಸಿದ್ವಿ ಸಾಕು ಅಂತ ಹೇಳಿ. ಯಾಕೆ ಅಂತಂದ್ರೆ ಅಲ್ಲೊಂದು 50-60 ಜನ ಯಾರೋ ಬೇರೆ ರಾಜ್ಯದವರು ಇದ್ದಾರೆ, ಅವ್ರಿಗೆ ತೊಂದರೆ ಆಗುತ್ತೆ ನೀವು ಮಾಡೋದ್ರಿಂದ. ನೋಡ್ರಿ, ಯಾರು ಬೇಕಾದ್ರೂ ಬಂದು ಬದುಕಿ, ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ, ಯಾರು ಎಲ್ಲಿ ಬೇಕಾದ್ರೂ ಹೋಗಿ ಬದುಕಬಹುದು, ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು. ಆದ್ರೆ ಇಲ್ಲಿ ಬಂದು ಜೀವನ ಮಾಡಿದ ಮೇಲೆ ನೀವು ಅಟ್ಲೀಸ್ಟ್ ನಮ್ಮ ಮಣ್ಣಿಗೆ ಋಣಿಯಾಗಿ ನೀವು ಬದುಕೋದನ್ನ ಕಲೀಲಿಲ್ಲ ಅಂತಂದ್ರೆ ಇನ್ ಪ್ರಯೋಜನ ಏನು ಇಲ್ಲಿಗೆ ಬಂದು? ಇದು ಬಹಳ ಬೇಸರದ ವಿಚಾರ. ಹಾಗಾಗಿ ಹೋರಾಟಗಾರರ ಒಂದಷ್ಟು ಒತ್ತಡದಿಂದಾಗಿ ಆದ್ರೂ ಅದು ಈ ಫೇಸ್ಬುಕ್ ಅಲ್ಲಿ ಬರೀತಕ್ಕಂಥ ಒಂದಷ್ಟು ಜನರಿಗೆ, ಟ್ವಿಟರ್ ಅಲ್ಲಿ ಬರೀತಕ್ಕಂಥ ಒಂದಷ್ಟು ದೃಷ್ಟಿಕೋನ ಅವ್ರದ್ದು ಯಾವ ರೀತಿ ಬರೀತಾರೋ ಗೊತ್ತಿಲ್ಲ. ನಮ್ಮ ಬಗ್ಗೆ, ಹೋರಾಟಗಾರರ ಬಗ್ಗೆ ಒಂದಷ್ಟು ಅಸಭ್ಯವಾಗಿ ಬರೀತಕ್ಕಂಥದ್ದನ್ನ ನಾವೆಲ್ಲ ನೋಡ್ತೀವಿ. ಏನಾದ್ರೂ ಬರ್ಕೊಳ್ಳಿ, ಆದ್ರೆ ನಮ್ಮ ಉದ್ದೇಶ ಏನಿರ್ತದೆ ಗೊತ್ತಾ? ಅದ್ರಲ್ಲಿ ನಮ್ಮ ಕನ್ನಡಕ್ಕೆ ಒಳ್ಳೇದಾಗ್ಬೇಕು, ನಮ್ಮ ಕನ್ನಡಿಗರಿಗೆ ಒಳ್ಳೇದಾಗ್ಬೇಕು, ನಮ್ಮ ಕರ್ನಾಟಕಕ್ಕೆ ಒಳ್ಳೇದಾಗ್ಬೇಕು ಅಂತ ಅನ್ನೋ ಒಂದೇ ಒಂದು ಉದ್ದೇಶ ನಮ್ಮಲ್ಲಿರ್ತದೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ನಾನೆಲ್ಲ ತಾಯಂದ್ರಿಗೆ ನಾನು ಕೇಳ್ಕೊಳ್ಳೋದು, ಮನೆಗೆ ಮಕ್ಕಳನ್ನ ಕರ್ಕೊ ಬರ್ಬೇಕಾದ್ರೆ ದಯವಿಟ್ಟು ಇಂಗ್ಲಿಷ್ ಅಲ್ಲಿ ಸ್ವಲ್ಪ ಕಡಿಮೆ ಮಾಡಿ, ಬೇಡ. Eat well, sleep well, play well ಎಲ್ಲ ಸ್ವಲ್ಪ ಬಿಡಿ. ಮಕ್ಕಳು ಶಾಲೆಯಲ್ಲಿ ಕಲಿತಾರೆ ಸಾಕು. ಮನೇಲಿ ಬಂದಾಗ ಕನ್ನಡದ ದಿನಪತ್ರಿಕೆಯನ್ನ ತರಿಸಿ, ಯಾವ್ದಾದ್ರು ಫೋನ್ ಕರೆಗಳು ಬರ್ತವೆ ಗೊತ್ತಾ ನಿಮ್ಗೆ ಮೊಬೈಲ್ ಅಲ್ಲಿ, ಆ ಸರ್ವಿಸ್ ಕೊಡಿ, ಈ ಸರ್ವಿಸ್ ಕೊಡಿ, ಇನ್ಸೂರೆನ್ಸ್ ಅದು ಇದು ಅಂತ ಹೇಳಿ ಯಾವುದೇ ಕರೆಗಳು ಇಂಗ್ಲಿಷ್ ಹಿಂದಿಲಿ ಬಂದಾಗ ದಯಮಾಡಿ ಸ್ಟ್ರಿಕ್ಟ್ ಆಗಿ ನೀವು ದಯವಿಟ್ಟು ಕನ್ನಡದಲ್ಲಿ ಮಾತನಾಡಿ ಅಂತ ಕೇಳಿ. ನೀವು ಕೇಳಿ. ಇವತ್ತು 5,000 ರಿಂದ 10,000 ಜನ ಎಲ್ಲಿಯವರೋ ಬಂದು ಕೆಲಸ ತಗೊಳ್ಳೋ ಬದಲು ನಾವೆಲ್ಲರೂ ಕಡ್ಡಾಯವಾಗಿ, ನಾವೆಲ್ಲರೂ ಅಂದ್ರೆ ಬರೀ ಕೂತಿರೋರಲ್ಲ, ಒಟ್ಟಾರೆ ಇಡೀ ಕರ್ನಾಟಕದ ಎಲ್ಲಾ ಕನ್ನಡಿಗರು ನೀವು ಕನ್ನಡದಲ್ಲಿ ಮಾತಾಡೋರು ಕೊಡ್ರಿ ಅಂತಂದ್ರೆ ಆ 10,000 ಜನ ಯಾರಿಗೋ ಕೂಡ ಉದ್ಯೋಗ ನಮ್ ಕನ್ನಡದವ್ರಿಗೆ ಸಿಗುತ್ತೆ. ಅದನ್ನ ಮಾಡೋದಕ್ಕೆ ಹೋರಾಟ ಬೇಕಿಲ್ಲ. ನಮ್ಮ ಸ್ವಯಂ ಪ್ರೇರಿತವಾದಂತ ಒಂದಷ್ಟು ಬದಲಾವಣೆಗಳನ್ನ ನಾವು ಮಾಡ್ಕೋಬೇಕು. ಜೊತೆಗೆ ಮಕ್ಕಳುಗಳಿಗೆ ದಯವಿಟ್ಟು ಕನ್ನಡ ಚಿತ್ರಗಳು, ಅಣ್ಣವ್ರದ್ದು ಎಂತೆಂತ ಒಳ್ಳೊಳ್ಳೆ ಚಿತ್ರಗಳಿದೆ ಅದನ್ನ ತೋರಿಸಿ. ಕನ್ನಡದ ಇವತ್ತು ಎಂತ ಸ್ಥಿತಿ ಅಂದ್ರೆ ಸರ್, ಮದುವೆ ಗಂಡು ಹೆಣ್ಣು ಹೆಸರು ಕೂಡ ಕನ್ನಡದಲ್ಲಿ ಹಾಕೋದಿಲ್ಲ, ಹಾಕೋದಕ್ಕೆ ಹೋಗೋದಿಲ್ಲ ನಾವು.
ಇವತ್ತು ನೋಡಿದೀವಿ ನಾವು ತುಂಬಾ ಕಡೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಪ್ರತಿ ಇಂಚು, ಪ್ರತಿ ಕ್ಷಣ ನಮ್ಮನ್ನ ಇಲ್ಲಿ ಕೂತಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಕನ್ನಡತಿ ಅಂತ ಕರೀತಾರೆ, ಗಂಡು ಮಕ್ಕಳನ್ನ ಕನ್ನಡಿಗ ಅಂತ ಕರೀತಾರೆ. ಏನಪ್ಪಾ ಅಂದ್ರೆ ಕನ್ನಡ ಭಾಷೆ ಮಾತನಾಡ್ತಕ್ಕಂಥವ್ರು ಅಂತ. ನಮ್ಮ ಭಾಷೆ ಅಳೆದೋಯ್ತು ಅಂತಂದ್ರೆ ನಮ್ ಗುರುತೇ ಇಲ್ಲ. ನಮ್ ಗುರುತೇ ಇಲ್ಲ ಅಂತಂದ್ರೆ ಯಾವ ರೀತಿ ಬದುಕೋದಿಲ್ಲ. ನಾವು ಹೆಮ್ಮೆಯ ಭಾರತೀಯರೇ, ನಾವು ಹೆಮ್ಮೆಯ ಭಾರತೀಯರೇ. ಜೊತೆಗೆ ನಾವು ಈ ನೆಲದ ಕನ್ನಡಿಗರು, ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡಿಗರು ಅನ್ನೋದನ್ನ ನಾವು ಯಾವುದೇ ಕಾರಣಕ್ಕೂ ಮರೆಯೋದು ಬೇಡ ಅಂತ ಹೇಳ್ತಾ.